ನಮಸ್ಕಾರ ಎಲ್ರಿಗೂ, ನಾನು Ramya jagath mysuru. ಈ ಉಚಿತ ಪ್ರಮೋಷನನ್ನು ಶುರು ಮಾಡಿದ್ಮೇಲೆ ನಾನು ಕಂಡಂತೆ ಸಿಕ್ಕಾಪಟ್ಟೆ ಬಹಳ ವಿಶೇಷ ಅನಿಸಿದಂತಹ ಒಂದು ಪ್ರಾಡಕ್ಟ್ ಇದು. ಸುಮ್ಮನೆ ಏನೋ ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಬೇಡಿ. ವಿಶೇಷ ಅನಿಸಿದ್ದು ಪ್ರಾಡಕ್ಟ್ ಒಳಗಡೆ ಇರೋ ಅಂತಹ ಏನು ಐಟಮಿಂದ ಅಲ್ಲ, ಹೊರಗಡೆ ಹಾಕಿರುವಂತಹ ಲೇಬಲಿಂದ. ಹೌದು, ಇವ್ರು ಕಳಿಸಿರುವಂಥದ್ದು ತೆಂಗಿನ ಎಣ್ಣೆ, ಆದರೆ ಲೇಬಲಲ್ಲಿ ಬೇರೆ ಏನೋ ಇದೆ. ನೋಡಿ ಬಹಳ ಖುಷಿ ಆಯಿತು, ಹೆಮ್ಮೆ ಅನಿಸ್ತು, ಏನೋ ಒಂಥರ ಒಂದು ಇನ್ಸ್ಪಿರೇಷನ್ ಅಂತ ಕೂಡ ಅನ್ನಿಸ್ತು. ಆ ಕಾರಣಕ್ಕೋಸ್ಕರ ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇವ್ರು ಕಳಿಸ್ಕೊಟ್ಟು ಆಲ್ಮೋಸ್ಟ್ ಒಂದು ನಾಲ್ಕೈದು ತಿಂಗಳಾಯಿತು. ಮಧ್ಯ ಕಾರಣಾಂತರಗಳಿಂದ ವಿಡಿಯೋ ಮಾಡಿರಲಿಲ್ವಲ್ಲ, ಎಲೆಕ್ಷನ್ ಅದು ಇದು ಅಂತ, ಆ ಕಾರಣಕ್ಕೋಸ್ಕರ ಇದು ಕೂಡ ಪೆಂಡಿಂಗಲ್ಲೇ ಇತ್ತು. ಇವಾಗ ಟೈಮ್ ಬಂದಿದೆ. ಐವತ್ತೈದು ವರ್ಷ ವಯಸ್ಸಿನ ರೂಪಕಲಾ ಅನ್ನೋರು ಈ ಒಂದು ಪ್ರಾಡಕ್ಟನ್ನು ಕಳಿಸ್ಕೊಟ್ಟಿದ್ರು. ಇದು ಒಂದು ತೆಂಗಿನ ಎಣ್ಣೆ, ಗಾಣದ ಎಣ್ಣೆ, ಪ್ಯೂರ್ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಏನು ಬರುತ್ತೆ ಅದೇ ರೀತಿಯಾಗಿ ಪ್ಯೂರ್ ಕೋಕೋನಟ್ ಆಯಿಲು. ಅವರದೇ ತೋಟದಲ್ಲಿ ಬಿಡುವಂತಹ ತೆಂಗಿನಕಾಯಿಗಳಿಂದ ಈ ಒಂದು ತೆಂಗಿನ ಎಣ್ಣೆಯನ್ನು ತಯಾರು ಮಾಡ್ತಾರೆ. ಇದ್ರ ಜೊತೆಗೆ ದೀಪದ ಎಣ್ಣೆಯನ್ನು ಕೂಡ ಮಾಡ್ತಾರೆ. ದೀಪದ ಎಣ್ಣೆಯನ್ನು ಕೂಡ ಕಳಿಸ್ಕೊಟ್ಟಿದ್ರು. ಬಟ್ ಅದನ್ನು ಬಳಸ್ಬಿಟ್ಟು ನಾನು ತಿಳಿಸೋಣ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾಯಿದ್ವಿ. ಅದು ಖಾಲಿನೇ ಆಯಿತು, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಒಂದು ನಾಲ್ಕೈದು ತಿಂಗಳಾಯ್ತಲ್ಲ ಕಳಿಸಿ, ಆ ಕಾರಣಕ್ಕೋಸ್ಕರ. ಸೊ ಕೊಕೊನಟ್ ಆಯಿಲು ಜೊತೆಗೆ ತೆಂಗಿನ ಎಣ್ಣೆ ಜೊತೆಗೆ ದೀಪದ ಎಣ್ಣೆ ಎರಡನ್ನೂ ಕೂಡ ತಯಾರು ಮಾಡ್ತಾರೆ. ಪಕ್ಕದಲ್ಲಿ ನಿಮಗೆ ಫೋಟೋ ಬರ್ತಾ ಇದೆ. ಇವರ ಒಂದು ತೋಟ ಬಂದು ಇದರಲ್ಲಿ ಏನು ಲೇಬಲ್ ಸ್ಪೆಷಲ್ ಅದನ್ನು ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವರ ಒಂದು ತೆಂಗಿನ ಎಣ್ಣೆ ಬಂದು ಅಡುಗೆಗೆ ಏನು ಯೂಸ್ ಮಾಡ್ತೀವಿ ಆ ಕ್ವಾಲಿಟಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುತ್ತಂತೆ. ಸೊ ಅಡುಗೆಗೆ ಕೂಡ ಬಳಸ್ಬೋದು, ಅಥವಾ ತಲೆಗೆ ಹಚ್ಚೋರು ತಲೆಗೆ ಕೂಡ ಹಚ್ಬೋದು. ಆ್ಯಂಟಿ ಬ್ಯಾಕ್ಟೀರಿಯಲ್ಲು ಮತ್ತು ಬಾಡಿ ಮಸಾಜ್, ಮಕ್ಕಳಿಗೆ ಬಾಡಿ ಮಸಾಜ್ ಮಾಡಲಿಕ್ಕೆ ಕೊಬ್ಬರಿ ಎಣ್ಣೆ ಬಳಸ್ತಾರೆ ನೋಡಿ, ಸೊ ಪ್ಯೂರ್ ಎಣ್ಣೆ. ಸೊ ಇದನ್ನು ಬಳಸ್ಬೋದು. ಜೊತೆಗೆ ಇವರ ಒಂದು ತೋಟ ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲಿ ಪ್ಯೂರ್ ಆರ್ಗ್ಯಾನಿಕ್ ಒಂದು ಫಾರ್ಮ್ ಲ್ಯಾಂಡ್ ಅಂತ ಅಂದ್ಬಿಟ್ಟು ಸರ್ಟಿಫಿಕೇಟನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬೇರೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಗಳನ್ನು ಇವರ ತೋಟದಲ್ಲಿ ಬಳಸೋದಿಲ್ಲ. ಸೊ ಸೆಂಟ್ರಲ್ ಗೌರ್ಮೆಂಟ್ ಅವರು ಆರ್ಗ್ಯಾನಿಕ್ ಫಾರ್ಮ್ ಲ್ಯಾಂಡ್ ಅಂತ ಅಂದ್ಬಿಟ್ಟು ಸರ್ಟಿಫೈ ಕೂಡ ಮಾಡಿದ್ದಾರೆ. ಆ ತೋಟದಿಂದ ತಯಾರಾಗುವಂತಹ ಎಣ್ಣೆ ಇದು ಸ್ವದೇಶಿ ಆರ್ಗ್ಯಾನಿಕ್ಸ್ ಕೋಕೋನಟ್ ಆಯಿಲ್ ಅಂತ ಅಂದ್ಬಿಟ್ಟು ನೆಲಮಂಗಲದ ಕಲ್ಲೂರು ಅನ್ನುವಂತಹ ಒಂದು ಹಳ್ಳಿಯಲ್ಲಿ ತಯಾರಾಗುವಂತಹ ಎಣ್ಣೆ ಇದು. ಐವತ್ತೈದು ವರ್ಷದ ರೂಪಕಲಾ ಅನ್ನೋರೇ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ಇವರ ಮಗ ಸತೀಶ್ ಅಂತ ಅಂದ್ಬಿಟ್ಟು ಅವರು ಅಡಿಕೆ ತಟ್ಟೆ ಫ್ಯಾಕ್ಟ್ರಿ ಏನೋ ಇದೆಯಂತೆ. ಅವರು ತಾಯಿಗೆ ಏನಾದರೂ ಸಪೋರ್ಟ್ ಬೇಕಾದರೆ ಈ ರೀತಿ ಮಾರ್ಕೆಟಿಂಗಲ್ಲಿ ಅವ್ರ ತಾಯಿಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಐವತ್ತೈದು ವರ್ಷ ಆದ್ರೂ ಸುಮ್ಮನೆ ಕೂರಬಾರ್ದು, ಏನಾದರೂ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ರೂಪಕಲಾ ಅವರು ಈ ಒಂದು ತೆಂಗಿನ ಎಣ್ಣೆಯನ್ನು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಇನ್ನು ರೇಟ್ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಆಗಲೇ ಹೇಳಿದ್ನಲ್ಲ ಈ ಲೇಬಲ್ ವಿಶೇಷತೆ ಏನು ಅಂತ ಅಂದ್ಬಿಟ್ಟು. ಅವರ ಒಂದು ಪ್ರಾಡಕ್ಟ್ನ ಲೇಬಲ್ನಲ್ಲಿ ನಲವತ್ತು ಪರ್ಸೆಂಟ್ ಜಾಗವನ್ನು ನಮ್ಮ ಒಂದು ಸೇನೆಯಲ್ಲಿ, ನಮ್ಮ ಒಂದು ಇಂಡಿಯನ್ ಮಿಲಿಟರಿ ಏನಿದೆ ಅಲ್ಲಿ ವೀರಮರಣವನ್ನು ಹೊಂದಿದಂತಹ ಸೋಲ್ಜರ್ಸ್ಗಳು ಯಾರಿದ್ದಾರೆ ಅವರಿಗೆ ಒಂದು ಡೆಡಿಕೇಟನ್ನು ಮಾಡಿದ್ದಾರೆ. ಪ್ರತಿಯೊಂದು ಲೇಬಲ್ ಮೇಲೂ ಕೂಡ ಇಲ್ಲಿ ನಿಮಗೆ ಕಾಣ್ತಾ ಹೋಗುತ್ತೆ, ಪಕ್ಕದಲ್ಲಿ ಫೋಟೋ ಹಾಕ್ತೀನಿ ನಾನು. ಪ್ರತಿಯೊಂದು ಲೇಬಲ್ ಮೇಲೂ ಕೂಡ ಆ ರೀತಿ ವೀರಮರಣವನ್ನು ಹೊಂದಿದಂತಹ ಸೈನಿಕರ ಫೋಟೋಗಳನ್ನು ಹಾಕಿರ್ತಾರೆ. ಸೋಲ್ಜರ್ಸ್ ಫೋಟೋವನ್ನು ಹಾಕಿ ಅವರ ಬಗ್ಗೆ ನೀಟಾಗಿ ಡೀಟೇಲ್ಸನ್ನು ಕೂಡ ಕೊಡ್ತಾರೆ. ಯಾರು ಕೊಡ್ತಾರೆ ಈ ಟೈಮಲ್ಲಿ ನಮ್ದು ಏನೋ ಬಿಸ್ನೆಸ್ ಆಯಿತು, ಲಾಭ ಬಂದರೆ ಸಾಕು ಅನ್ನೋಂತಹ ಕಾಲದಲ್ಲಿ ಈ ರೀತಿಯಾಗಿ ಇದಕ್ಕೆ ಅಂತ ಒಂದಷ್ಟು ಸಮಯವನ್ನು ಕೊಟ್ಟು, ಒಬ್ಬರು ಅಂತಲ್ಲ, ಇಲ್ಲಿ ನನಗೆ ಕಳಿಸಿರುವಂಥದ್ದು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರದ್ದು ಡೀಟೇಲ್ಸ್ ಸಂಪೂರ್ಣವಾಗಿ ಡೀಟೇಲ್ಸ್ ಇದೆ, ಸಂಪೂರ್ಣವಾಗಿ ಇಂಗ್ಲೀಷಲ್ಲಿದೆ. ಆದರೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ, ನೆಕ್ಸ್ಟ್ ಟೈಮಿಂದ ಕನ್ನಡದಲ್ಲಿ ಕೂಡ ಮಾಡಿ ಅಂತ ಅಂದ್ಬಿಟ್ಟು. ಆಲ್ ಓವರ್ ಇಂಡಿಯಾ ರೀಚ್ ಆಗುತ್ತಲ್ಲ ಮೇಡಮ್, ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಹಾಕಿದ್ವಿ ಅಷ್ಟೇ ಅಂದರು. ಸೊ ಆಲ್ ಓವರ್ ಇಂಡಿಯಾ ಕನ್ನಡನೇ ರೀಚ್ ಆಗಲಿ ಅಂತ ಅಂದ್ಬಿಟ್ಟು ಒಂದು ರಿಕ್ವೆಸ್ಟ್ ಅಂತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ಟೈಮಿಂದ ಕನ್ನಡದಲ್ಲೂ ಕೂಡ ನಾವು ಪ್ರಿಂಟ್ ಹಾಕಿಸ್ತೀವಿ ಅಂತ ಹೇಳಿದ್ದಾರೆ ಅವರು. ಸೊ ಪ್ರಿಂಟ್ ಹಾಕ್ಸ್ಲಿ ಅಂತ ಕೇಳ್ಕೊತೀನಿ. ಇಲ್ಲಿ ನನಗೆ ಕಳಿಸಿರುವಂಥದ್ದು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರ ಸಂಪೂರ್ಣ ಡೀಟೇಲ್ಸ್ ಇದೆ. ಖುಷಿ ಆಯಿತು, ಬಹಳ ಅಂದರೆ ಬಹಳ ಖುಷಿ ಆಯಿತು. ಏನೋ ಒಂದು ಇನೋವೇಟಿವ್ ಅನಿಸ್ತು. ಜೊತೆಗೆ ನಾವೇನು ಅವ್ರಿಗೇನು ಏನು ಮಾಡ್ತಾಯಿಲ್ಲ, ಬಟ್ ಆದರೆ ಒಂದು ನೆನೆಸ್ಕೋತೀವಲ್ಲ, ನಮ್ಮ ದೇಶಕ್ಕೋಸ್ಕರ ಅವರು ಜೀವನ ಕೊಟ್ಟಿರ್ತಾರೆ, ಒಂದು ನೆನೆಸ್ಕೊಳ್ಳೋದ್ರಿಂದ ಒಂದು ಗೌರವ ಸಲ್ಲಿಸೋದ್ ರೀತಿ ಆಗುತ್ತೆ. ಸೊ ಬಹಳ ಖುಷಿ ಆಯಿತು. ಜೊತೆಗೆ ಇಷ್ಟೇ ಅಲ್ಲ, ಬರೀ ಲೇಬಲಲ್ಲೇ ಹಾಕ್ಬಿಟ್ಟು ಅವ್ರ ಬಗ್ಗೆ ತಿಳಿಸುವಂಥದ್ದಲ್ಲ, ಇವರ ಒಂದು ಪ್ರಾಡಕ್ಟಲ್ಲಿ ಪ್ರತಿಯೊಂದು ಬಾಟಲಲ್ಲಿ ಮೂರು ರೂಪಾಯಿಯನ್ನು ನಮ್ಮ ಒಂದು ಡಿಫೆನ್ಸ್ ರಿಲೇ ರಿಲೀಫ್ ಫಂಡ್ ಏನಿದೆ, ಮಿಲಿಟ್ರಿ ರಿಲೀಫ್ ಫಂಡ್ ಏನಿದೆ, ಆ ಒಂದು ಫಂಡ್ಗೆ ಕಳಿಸ್ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಬಾಟ್ಲಲ್ಲೂ ಮೂರು ರೂಪಾಯಿ. ಎರಡು ತಿಂಗಳಿಗೆ ಒನ್ಸ್, ಎರಡು ತಿಂಗಳಿಗೆ ಒಮ್ಮೆ ಆ ಒಂದು ಹಣವನ್ನು ಆ ಒಂದು ಮಿಲಿಟರಿ ರಿಲೀಫ್ ಫಂಡ್ ಏನಿದೆ ಅದಕ್ಕೆ ಅವರು ಕಳಿಸ್ಕೊಡ್ತಾ ಇದ್ದಾರಂತೆ. ಕೇಳಿ ನಿಜಕ್ಕೂ ಬಹಳ ಖುಷಿ ಆಯಿತು. ಸೊ ಇದೇ ತೆಂಗಿನ ಎಣ್ಣೆ ಜೊತೆಗೆ ದೀಪದ ಎಣ್ಣೆ ಬಂದು ಇನ್ನೂ ಒಂದವರು ನೆಕ್ಸ್ಟ್ ಸ್ಟೆಪ್ ಹೋಗಿದ್ದಾರೆ. ಆ ಕಲ್ಲೂರು ಅಂತ ಅಂದ್ಬಿಟ್ಟು ಅಲ್ಲಿ ಕಲ್ಲೂರಲ್ಲಿ ಟ್ರೈಬಲ್ ಹೆಣ್ಮಕ್ಳಿದ್ದಾರೆ. ಟ್ರೈಬಲ್ ಹೆಣ್ಣು ಮಕ್ಳ ಹತ್ರ ಮಾಡಿಸ್ತಾ ಇದ್ದಾರೆ ಆ ಒಂದು ದೀಪದ ಎಣ್ಣೆಯನ್ನು. ಐದು ರೀತಿಯಾದಂತಹ ಎಣ್ಣೆಯನ್ನು ಹಾಕ್ತಾ ಇದ್ದಾರೆ. ಒಂದು ಬಂದು ತೆಂಗಿನ ಎಣ್ಣೆ, ಇವರ ಏನು ತೋಟದಲ್ಲಿ ತಯಾರಾಗುತ್ತಲ್ಲ ಆ ತೆಂಗಿನ ಎಣ್ಣೆ, ಜೊತೆಗೆ ತುಪ್ಪ, ಜೊತೆಗೆ ಹರಳೆಣ್ಣೆ, ಎಳ್ಳೆಣ್ಣೆ, ಜೊತೆಗೆ ಇನ್ನೊಂದು ಯಾವುದೋ ಎಣ್ಣೆ ಹಾಕ್ತಾ ಇದ್ದಾರೆ. ನಾನು ಬರ್ಕೊಳ್ಳಿಲ್ಲ ಅದನ್ನು. ಒಟ್ಟು ಐದು ರೀತಿಯಾದಂತಹ ಪ್ರಾಡಕ್ಟ್ಗಳನ್ನು ಹಾಕಿ ದೀಪದ ಎಣ್ಣೆಯನ್ನು ತಯಾರು ಮಾಡ್ತಾ ಇದ್ದಾರೆ. ದೀಪದ ಎಣ್ಣೆಯನ್ನು ನಾನು ಸಂಪೂರ್ಣವಾಗಿ ಯೂಸ್ ಮಾಡಿದ್ದೀನಿ, ಖಾಲಿ ಆಯಿತು ಅದು. ಸೊ ದೀಪದ ಎಣ್ಣೆ ಮಾಡ್ತಾ ಇದ್ದಾರೆ, ಜೊತೆಗೆ ತೆಂಗಿನ ಎಣ್ಣೆ ಕೂಡ ಮಾಡ್ತಾ ಇದ್ದಾರೆ. ದೀಪದ ಎಣ್ಣೆಯನ್ನು ಆ ಟ್ರೈಬಲ್ ಹೆಣ್ಮಕ್ಳ ಹತ್ರ ಮಾಡಿಸೋದ್ರ ಮೂಲಕ ಅವರಿಗೂ ಕೂಡ ಕೆಲಸ ಕೊಟ್ಟು ಅವರಿಗೂ ಕೂಡ ಒಂದು ಸಹಾಯ ಆಗೋ ರೀತಿಯಲ್ಲಿ ವುಮೆನ್ ಎಂಪವರ್ಮೆಂಟ್ ಏನು ಅದನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಕೇಳಿ ಖುಷಿ ಆಯಿತು. ಇನ್ನು ಇದರ ರೇಟ್ಗಳ ವಿಚಾರಕ್ಕೆ ಬರೋದಾದರೆ, ದೀಪದ ಎಣ್ಣೆ ಬಂದು ಒಂದು ಲೀಟರ್ಗೆ ನೂರ ತೊಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ, ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ ಅಷ್ಟೇ. ನೂರ ತೊಂಬತ್ತರಿಂದ ಇನ್ನೂರು ರೂಪಾಯಿ ಆಗುತ್ತೆ ಒಂದು ಲೀಟರ್. ಇನ್ನು ಈ ತೆಂಗಿನ ಎಣ್ಣೆ ಬಂದು ಒಂದು ಲೀಟರ್ ನಾನ್ನೂರು ರೂಪಾಯಿ ಆಗುತ್ತೆ. ಅರ್ಧ ಲೀಟ್ರ್ ಬಾಟಲ್ ಕೂಡ ಸಿಗುತ್ತೆ, ಅದು ಇನ್ನೂರ ಹತ್ತರಿಂದ ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಒಂದು ಲೀಟ್ರ್ ಬಾಟ್ಲು ಬಂದು ನಾನ್ನೂರು ರೂಪಾಯಿ ಆಗುತ್ತೆ. ಅವರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಮೇಡಮ್, ಎಲ್ಲಿ ಬೇಕಾದರೂ ನೀವು ಚೆಕ್ ಮಾಡಿಸ್ಬೋದು ಅಂತ ರಿಜಿಸ್ಟರ್ ಆಗಿದೆ, ಸರ್ಟಿಫೈ ಆಗಿದೆ. ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ತೋಟಕ್ಕೆ ಸರ್ಟಿಫಿಕೇಷನನ್ನು ಕೂಡ ಕೊಟ್ಟಿದ್ದಾರೆ. ಸೊ ಒಂದು ಲೀಟರ್ ನಾನ್ನೂರು ರೂಪಾಯಿಗೆ ಇವರು ಪ್ಯೂರ್ ತೆಂಗಿನ ಎಣ್ಣೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಆಲ್ರೆಡಿ ಅವರಿವಾಗ ಪುಣೆ, ಸೊಲ್ಲಾಪುರ್, ಡೆಲ್ಲಿ ಮತ್ತು ಬ್ಯಾಂಗ್ಳೂರ್ ಸುತ್ತಮುತ್ತ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದಾರೆ. ಅಂಗಡಿಗಳಿಗೆಲ್ಲೂ ಆಗ್ತಾ ಇಲ್ವಂತೆ, ಡೈರೆಕ್ಟ್ ಕಸ್ಟಮರ್ಸ್ಗೆ ಮೇಡಮ್ ನಾವು ಕೊಡ್ತಾ ಇರೋದು ಅಂತ ಕೂಡ ಅವರು ಇರೋದನ್ನು ಹೇಳಿದ್ರು. So all over India delivery ಆಗ್ತಾ ಇದೆ. ಐವತ್ತೈದು ವರ್ಷದಲ್ಲೂ ಕೂಡ ಈ ಒಂದು ಸ್ಪೆಷಲ್ ಆಗಿ ಇನೋವೇಟಿವ್ ಆಗಿ ಏನೋ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ಯೂರ್ ಆಗಿರುವಂತಹ ಒಂದು ಒಳ್ಳೆ ಪ್ರಾಡಕ್ಟನ್ನು ಕೊಡ್ತಾ ಇದ್ದಾರೆ. ರೂಪಕಲಾ ಅವರಿಗೆ ನಮ್ಮ ಕಡೆಯಿಂದನೂ ಕೂಡ ಸಪೋರ್ಟ್ ಆಗಲಿ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋನ ಮಾಡಿದ್ದೀನಿ. ಮತ್ತೊಂದು ವಿಚಾರ, ಇದು ಬಂದು ಸಂಪೂರ್ಣವಾಗಿ ಉಚಿತ ಪ್ರಮೋಷನ್ ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಹಣ ತಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಅಲ್ಲ.
ಒಳ್ಳೆ ಪ್ರಾಡಕ್ಟು ಜೊತೆಗೆ ಒಳ್ಳೆ ರೀತಿಯಾಗಿ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೂ ಕೂಡ ನಮ್ಮ ಕಡೆಯಿಂದ ಸಪೋರ್ಟ್ ಆಗಲಿ ಅನ್ನೋಂತಹ ಕಾರಣಕ್ಕೋಸ್ಕರ. ಸೊ ನೀವು ಇದನ್ನು ಫೋನ್ ಮಾಡಿದ್ರೆ ಸಾಕು ಅಥವಾ ವಾಟ್ಸಪ್ ಮಾಡಿದ್ರೆ ಸಾಕು, ನಿಮಗೆ ಸ ಎಲ್ಲ ಕಡೆಗೂ ಕೂಡ ಡೆಲಿವರಿಯನ್ನು ಕೊಡ್ತಾರೆ. ಡೆಲಿವರಿ ಚಾರ್ಜಸ್ ನಿಮ್ಮದೇ ಆಗಿರುತ್ತೆ. ಡೆಲಿವರಿ ಚಾರ್ಜಸ್ ಅವರು ಡೆಲಿವರಿ ಕೂಡ ಫ್ರೀ ಡೆಲಿವರಿ ಮಾಡಿದ್ರೆ ನಮಗೆ ಏನು ಲಾಭನೂ ಏನೂ ಆಗಲ್ಲ ಮೇಡಮ್ ಅಂತ ಹೇಳಿದ್ರು. ಸೊ ಡೆಲಿವರಿ ಚಾರ್ಜಸ್ ನಿಮ್ಮದೇ ಆಗಿರುತ್ತೆ, ಐವತ್ತು ರೂಪಾಯಿನೋ ಆಗುತ್ತೆ ಅನಿಸುತ್ತೆ ಎಕ್ಸ್ಟ್ರಾ. ಸೊ ನಿಮ್ಗೆ ಯಾರಿಗಾದ್ರೂ ತೆಂಗಿನ ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ ಬೇಕು ಅಂದರೆ, ಹಾಗೆ ದೀಪದ ಎಣ್ಣೆ, ಪ್ಯೂರ್ ದೀಪದ ಎಣ್ಣೆ ಬಹಳ ಚೆನ್ನಾಗಿತ್ತು. ತೆಂಗಿನ ಎಣ್ಣೆ ಇನ್ನೂ ಒಂದು ಅರ್ಧ ಲೀಟ್ರದ್ದು ಕಳಿಸ್ಕೊಟ್ಟಿದ್ರು, ಅದನ್ನು ಕೂಡ ನಾವು ಬಳಸಿದ್ದೀನಿ, ಬಹಳ ಚೆನ್ನಾಗಿದೆ. ದೀಪದ ಎಣ್ಣೆ ಅಥವಾ ತೆಂಗಿನ ಎಣ್ಣೆ ಬೇಕಿದ್ದರೆ ನೀವು ಈ ನಂಬರ್ಗೆ ಫೋನ್ ಮಾಡ್ಬೋದು. ಫೋನ್ ನಂಬರ್ ಬಂದು seven six seven six two six nine one five zero. ಇನ್ನೊಮ್ಮೆ ಹೇಳ್ತೀನಿ, ಏಳು ಆರು ಏಳು ಆರು ಎರಡು ಆರು ಒಂಬತ್ತು ಒಂದು ಐದು ಸೊನ್ನೆ. ಇನ್ನೊಂದು ನಂಬರ್ ಬಂದು ಎಂಟು ಏಳು ಎರಡು ಎರಡು ಸೊನ್ನೆ ಮೂರು ಎಂಟು ಎಂಟು ಏಳು ಎರಡು. ಈ ಒಂದು ನಂಬರ್ಗಳಿಗೆ ನೀವು ವಾಟ್ಸಪ್ ಅಥವಾ ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆಗೆ ಪ್ಯೂರ್ ತೆಂಗಿನ ಎಣ್ಣೆ ಮತ್ತು ದೀಪದ ಎಣ್ಣೆಯನ್ನು ತಲುಪಿಸ್ಕೊಡ್ತಾರೆ. ಬಳಸೋರು ಅಂಥವ್ರು ಇದ್ದರೆ, ತೆಂಗಿನ ಎಣ್ಣೆ ಬಳಸುವಂಥವ್ರು ಇದ್ದರೆ ಒಮ್ಮೆ ಇವ್ರ ಹತ್ರ ಒಂದು ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಒಂದು ಮಿಲಿಟರಿ ರಿಲೀಫ್ ಫಂಡ್ಗೆ ಹೋಗ್ತಾ ಇರುವಂಥ ಹಣದಲ್ಲಿ ನಮ್ಮದು ಕೂಡ ಒಂದು ಚಿಕ್ಕದಾಗಿ ಒಂದು ರೂಪಾಯಿನೋ ಎರಡು ರೂಪಾಯಿನೋ ಮೂರು ರೂಪಾಯಿನೋ ಪಾಲು ಕೂಡ ಸೇರಲಿ. ನೀವು ಈ ಪ್ರಾಡಕ್ಟನ್ನು ತಗೊಂಡ್ರೆ ಇಲ್ಲಿ ಬರುವಂತಹ ಹಣದಲ್ಲಿ ಒಂದಿಷ್ಟು ಭಾಗ ಮಿಲಿಟರಿ ರಿಲೀಫ್ ಫಂಡ್ಗೆ ಕೂಡ ಹೋಗುತ್ತೆ. ಹಾಗೆ ನಮ್ಮ ಒಂದು ಸೈನಿಕರಿಗೆ, ನಮ್ಮ ದೇಶದ ಸೈನಿಕರಿಗೆ ಗೌರವವನ್ನು ಕೂಡ ಸಲ್ಲಿಸಿದ ರೀತಿ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಯಾರ್ಯಾರೆಲ್ಲ ಎಣ್ಣೆ, ದೀಪದ ಎಣ್ಣೆ ಅಂತೂ ಬಳಸೇ ಬಳಸ್ತೀರಾ, ಒಂದ್ಸತಿ ಇವ್ರ ಹತ್ರ ಟ್ರೈ ಮಾಡಿ. ನೂರ ತೊಂಬತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಒಂದು ಲೀಟ್ರ್ ಆಗುತ್ತೆ ಅಷ್ಟೇ. ಹೊರಗಡೆ ನಾವು ಬ್ರ್ಯಾಂಡೆಡ್ ಏನು ತಗೋತೀವಿ ಅದು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ಕೂಡ ಇದೆ. ಸೊ ಇವ್ರ ಹತ್ರ ಬಂದು ಇನ್ನು ನೂರ ತೊಂಬತ್ತರಿಂದ ಇನ್ನೂರು ರೂಪಾಯಿ, ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತಂತೆ ಅಷ್ಟೇ. ಸೊ ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ ಅಂತ ಹೇಳ್ತೀನಿ. ಪ್ಯಾಕೆಟ್ದೆಲ್ಲ ಕಡಿಮೆನೇ ಬರುತ್ತೆ ಕೆಲವೊಂದು ದೀಪದ ಎಣ್ಣೆಗಳು, ಬಟ್ ಬಾಟಲ್ದು ಬ್ರ್ಯಾಂಡೆಡ್ ಏನು ತಗೋತೀವಿ ಅದೆಲ್ಲ ಇನ್ನೂರ ನಲ್ವತ್ತು ಇನ್ನೂರ ಅರವತ್ತೇ ಇದೆ. ಇವ್ರ ಹತ್ರ ಬಂದು ಪ್ಯೂರ್ ದೀಪದ ಎಣ್ಣೆ ಇನ್ನೂರು ರೂಪಾಯಿಗೂ ಸಿಗುತ್ತೆ. ಒಮ್ಮೆ ಇವ್ರ ಹತ್ರ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.